ಬೆಳಗಿಸಲು ಬಂದಿರುವ ಮಾನ್ಯ ಅಧ್ಯಕ್ಷರಾದ ತಹಸೀಲ್ದಾರ್ ಅವರಿಗೆ ಈ ಸಭೆಯ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ನಾಲ್ಕರಂದು ಮಹರ್ಷಿ ವಾಲ್ಮೀಕಿ ಜಯಂತಿ ಮಾಡುವ ಸಂಬಂಧಾಗಿ ಇದರ ನಾವು ಪೂರ್ವಭಾವಿ ಸಭೆ ಕರೆದಿದ್ದೀವಿ. ಈ ಸಭೆಗೆ ಎಲ್ಲರೂ ಸಹ ಬಂದಿದ್ದೀರಾ, ಪತ್ರಕರ್ತರಾಗಿರ್ಬೋದು, ಎಲ್ಲ ಮುಖಂಡರಾಗಿರ್ಬೋದು. ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆಯ ಸಂಬಂಧ ಸಂಬಂಧಪಟ್ಟಾಗೆ ಈಗ ನಾವು ಪ್ರತಿ ವರ್ಷ ಲಾಸ್ಟ್ ಇಯರ್ ಮತ್ತೆ ಆಚೆ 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 ವರ್ಷ, ಅದಕ್ಕೆ ಹಿಂದೆ ವರ್ಷ ಸಹ ಏನ್ ಮಾಡ್ಕೊಂಡ್ ಬರ್ತಾ ಇದ್ವಿ, ಅದ್ರ ತಕ್ಕ ಅದು ಎಲ್ಲರಿಗೂ ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರನೇ. ಯಾಕೆಂದ್ರೆ ಫಸ್ಟ್ ಬೆಳಗ್ಗೆ ಅಲ್ಲಿ ಬಂದು ದೇವಸ್ಥಾನ ಹತ್ರ, ಇದರಲ್ಲಿ ನಮ್ಮ ಕುಟ್ಟಡಿ ಹತ್ರ ಅಲ್ವಾ,
ವಾಲ್ಮೀಕಿ.
ಕುಮಾರಸ್ವಾಮಿ ಲೇಔಟ್, ಕುಮಾರಸ್ವಾಮಿ ಲೇಔಟ್ ಅಲ್ಲಿ ಏನ್ ದೇವಸ್ಥಾನ ಇದೆ, ವಾಲ್ಮೀಕಿ ಪ್ರತಿಮೆ ದೇವಸ್ಥಾನ ಇದೆ, ಅಲ್ಲಿಗೆ ಬಂದ್ಬಿಟ್ಟು ಬೆಳಗ್ಗೆ ಪೂಜೆ ಮಾಡ್ಕೊಂಡು ಆನಂತರ ಬಂದ್ಬಿಟ್ಟು ನಾವು ಆನಂತರ ಇಲ್ಲಿ ನಮ್ಮ ತಾಲೂಕು ಕಚೇರಿಯಲ್ಲಿ ನಾವು ಏನು ಸಭೆಯನ್ನು ಏರ್ಪಡೆ ಮಾಡ್ತೀವಿ, ಮತ್ತೀಗ ಸಮಾರಂಭಕ್ಕೆಲ್ಲ ಏನು ವ್ಯವಸ್ಥೆ ಮಾಡ್ತೀವಿ. ಇಲ್ಲಿ ಬಂದ್ಬಿಟ್ಟು ಪೂಜೆ ಮುಗಿಸಿ ಆನಂತರ ಇಲ್ಲಿ ಎಲ್ಲ ಕಾರ್ಯಕ್ರಮವನ್ನು ನಡೆಸಿ ಆನಂತರ ನಾವು ಅದನ್ನ ಇಲ್ಲಿಂದ ನಿರ್ಗಮ ನಿರ್ಗ ನಿರ್ಗಮಿಸ್ತಾ ಇದ್ವಿ. ಈಗ ತಾವೆಲ್ಲರೂ ಸಹ ಸೇರಿದಿರಾ, ಎಲ್ಲ ಸೇರಿದಿರಾ, ಎಲ್ಲ ಮುಖ ತಾಲೂಕಿನಾದ್ಯಂತ ಬಂದಿರಂತಹ ಎಲ್ಲ ಮುಖಂಡರು ಮತ್ತೀಗ ಎಲ್ಲರೂ ಸಹ ಬಂದಿದ್ದೀರಾ. ನಿಮ್ಮ ನಿಮ್ಮ ಸಲಹೆ ಸೂಚನೆಗಳನ್ನು ನಾವು ನೆಕ್ಸ್ಟ್ ಈಗ ದಿನಾಂಕ ಹದಿನೇಳು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ಏನು ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆ ಮಾಡಬೇಕು, ಅದು ಸಂಬಂಧಪಟ್ಟಾಗೆ ತಮ್ಮ ತಮ್ಮ ಸಲಹೆ ಸೂಚನೆಗಳನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ನಿಮ್ಮ ಅನಿಸಿಕೆಗಳು, ನಿಮ್ಮ ನಿಮ್ಮ ಇದು ಹೇಳ ಇದ್ರೆ ತಾವು ಹೇಳ್ಬೋದು. ಏನಂತ ನಾನು ಯಾವ ಥರ ಏನು ಮಾಡೋದು, ಜಯಂತಿ ಬಗ್ಗೆ ಆಗಿರ್ಬೋದು, ಬೇರೆ ಬೇರೆ ವಿಚಾರ ಇದ್ರೆ ತಾವು ಮಾತಾಡ್ಬೋದು ಮಾತಾಡ್ಬೋದು.
ಎಸ್ ಡಿ ಆಫೀಸಿಂದ ಬಂದು ಎಸ್ ಡಿ ಆಫೀಸ್ ಅವ್ರು ನಮ್ಗೆ ಇನ್ಫಾರ್ಮೇಷನ್ನೇ ಕೊಟ್ಟಿಲ್ಲ, ನಾವು ಹೆಂಗೆ ಬರ್ಬೇಕು ಹೇಳಿ ಸರ್?
ಎಸ್ ಡಿ ಆಫೀಸ್
ಹಾಂ, ನಮ್ಗೆ ಫೋನು ಮಾಡಿಲ್ಲ. ವರ್ಷ ವರ್ಷ ಲೆಟರ್ ಕಳಿಸ್ತಿದ್ರು.
ಕಳಿಸ್ತಾ ಇದ್ದೀರಾ?
ಹಾಂ, ತ್ಯಾಗರಾಜ್ ಸರ್ ಕಳಿಸ್ತಿದ್ರು.
ಹಾಂ ಹಾಂ
ಅವ್ರೇನು ಹೇಳ್ತಾರೆ, ಅವ್ರು ಅವಾಗ ನಾನು ಕೇಳಿದೆ ಸರ್, ಅವರು ಸರ್ ನಾವು ಹೊಸಬ್ರು, ನಮ್ಗೆ ಗೊತ್ತಿಲ್ಲ ಸರ್, ಏನು ಯಾರು ಅಂತ ಹೆಂಗೆ ಅಂತ ಕೇಳಿದೆ.
ಹ್ಞೂ ಹ್ಞೂ ಹ್ಞೂ
ಬೇರೆಯವ್ರನ್ನ ತಿಳ್ಕೊಂಡು ಅಂತ ಹೇಳಿ ಕೊಡ್ಬೇಕಪ್ಪ ಅಂತ ಹೇಳಿ ಕೊಡಿ ಸರ್ ಅಂತ ಹೇಳಿದೆ. ಇಲ್ಲ ಕೊಡಿ, ನಾವು ಹೊಸಬ್ರು ಸರ್, ನಮ್ಗೆ ಗೊತ್ತಿಲ್ಲ.
ಸಂಬಂಧಪಟ್ಟಂಗೆ ಈಗ ನಾವು ಪ್ರತಿ ವರ್ಷ ಲಾಸ್ಟ್ ಇಯರ್ ಮತ್ತೆ ಆಚೆ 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 ವರ್ಷ, ಅದಕ್ಕೆ ಹಿಂದೆ ವರ್ಷ ಸಹ ಏನ್ ಮಾಡ್ಕೊಂಡ್ ಬರ್ತಾ ಇದ್ವಿ, ಅದ್ರ ತಕ್ಕ ಅದು ಎಲ್ಲರಿಗೂ ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರನೇ. ಯಾಕೆಂದ್ರೆ ಫಸ್ಟ್ ಬೆಳಗ್ಗೆ ಅಲ್ಲಿ ಬಂದು ದೇವಸ್ಥಾನ ಹತ್ರ, ಇದರಲ್ಲಿ ನಮ್ಮ ಕುಟ್ಟಡಿ ಹತ್ರ ಅಲ್ವಾ,
ವಾಲ್ಮೀಕಿ ದೇವಸ್ಥಾನ.
ವಾಲ್ಮೀಕಿ ವಾಲ್ಮೀಕಿ ಕುಮಾರಸ್ವಾಮಿ ಲೇಔಟ್, ಕುಮಾರಸ್ವಾಮಿ ಲೇಔಟ್ ಅಲ್ಲಿ ಏನ್ ದೇವಸ್ಥಾನ ಇದೆ, ವಾಲ್ಮೀಕಿ ಪ್ರತಿಮೆ ದೇವಸ್ಥಾನ ಇದೆ, ಅಲ್ಲಿಗೆ ಬಂದ್ಬಿಟ್ಟು ಬೆಳಗ್ಗೆ ಪೂಜೆ ಮಾಡ್ಕೊಂಡು ಆನಂತರ ಬಂದ್ಬಿಟ್ಟು ನಾವು ಆನಂತರ ಇಲ್ಲಿ ನಮ್ಮ ತಾಲೂಕು ಕಚೇರಿಯಲ್ಲಿ ನಾವು ಏನು ಸಭೆಯನ್ನು ಏರ್ಪಡೆ ಮಾಡ್ತೀವಿ, ಮತ್ತೀಗ ಸಮಾರಂಭಕ್ಕೆಲ್ಲ ಏನು ವ್ಯವಸ್ಥೆ ಮಾಡ್ತೀವಿ.
ಕುಮಾರಸ್ವಾಮಿ
ಇಲ್ಲಿ ಬಂದ್ಬಿಟ್ಟು ಪೂಜೆ ಮುಗಿಸಿ ಆನಂತರ ಇಲ್ಲಿ ಎಲ್ಲ ಕಾರ್ಯಕ್ರಮವನ್ನು ನಡೆಸಿ ಆನಂತರ ನಾವು ಅದನ್ನ ಇಲ್ಲಿಂದ ನಿರ್ಗಮ ನಿರ್ಗ ನಿರ್ಗಮಿಸ್ತಾ ಇದ್ವಿ. ಈಗ ತಾವೆಲ್ಲರೂ ಸಹ ಸೇರಿದಿರಾ, ಎಲ್ಲ ಸೇರಿದಿರಾ, ಎಲ್ಲ ಆ, ಮುಖ ತಾಲೂಕಿನಾದ್ಯಂತ ಬಂದಿರಂತಹ ಎಲ್ಲ ಮುಖಂಡರು ಮತ್ತೀಗ ಎಲ್ಲರೂ ಸಹ ಬಂದಿದ್ದೀರಾ. ನಿಮ್ಮ ನಿಮ್ಮ ಸಲಹೆ ಸೂಚನೆಗಳನ್ನು ಆ, ನಾವು ನೆಕ್ಸ್ಟ್
ಸಿಗುವಂತ ಸೌಲಭ್ಯಗಳಾಗಿರ್ಬೋದು. ಇದರಲ್ಲಿ ಲಾಸ್ಟ್ ಇಯರ್ ಅಲ್ಲಿ ಡಿಸ್ಕಷನ್ ಬಂದಿರೋ ಸಬ್ಜೆಕ್ಟ್ಗಳಲ್ಲಿ ಲಾಸ್ಟ್ ಇಯರ್ ಇಂದ ಈ ವರ್ಷಕ್ಕೆ ಏನ್ ಇಂಪ್ರೂವ್ಮೆಂಟ್ಸ್ ಆಗಿದಾವೆ, ಏನ್ ಸ್ಟೆಪ್ಸ್ ತಗೊಂಡಿದ್ದಾರೆ ಕನ್ಸರ್ನ್ ಡಿಪಾರ್ಟ್ಮೆಂಟ್.
ಲಾಸ್ಟ್ ಇಯರ್ ಏನು ಮಾಡಿದ್ವಿ ಅಂದ್ರೆ, ಅವಾಗ ತಮ್ಗೆಲ್ಲರೂ ಹೇಳಿದೀನಿ, ಫಸ್ಟ್ ಬೆಳಗ್ಗೆಯಲ್ಲಿ ವಾಲ್ಮೀಕಿ ದೇವಸ್ಥಾನ ಹತ್ರ ಹೋಗಿ ಎಲ್ಲ ಅಧಿಕಾರಿಗಳು ಬರ್ತಾರೆ, ಜೊತೆಗೆ ತಮ್ಮ ಎಲ್ಲ ಮುಖಂಡರು ಸಹ ಅಲ್ಲಿ ಬರ್ತಾರೆ. ಅಲ್ಲಿ ಬಂದು ಅಲ್ಲಿ ಪೂಜೆ ಮುಗಿಸ್ಕೊಂಡು ಆನಂತರ ನಾವು ತಾಲೂಕು ಕಚೇರಿ ಬಂದ ನಂತರ ತಾಲೂಕು ಕಚೇರಿಯಲ್ಲಿ ನಾವು ನಾವಿಲ್ಲಿ ಜಯಂತಿಯನ್ನು ಎಲ್ಲ ವ್ಯವಸ್ಥೆ ಮಾಡಿರ್ತೀವಿ. ತಾವೆಲ್ಲರೂ ಸಹ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ಈ ಮೂಲಕ ಕೋರ್ಕೊಳ್ತೀನಿ. ಎಲ್ಲರಿಗೂ ಸಹ ನಾವು ಇಲ್ಲಿ ನಮ್ಮ ತಾಲೂಕು ಕಚೇರಿ ಇದೇ ಇದೇ ಸಭಾಂಗಣದಲ್ಲೇ ಲಾಸ್ಟ್ ಇಯರ್ ಮಾಡಿದ್ವಿ, ಅದೇ ತರ ಮಾಡೋಣ ಅಂತ ನಮ್ಮ ಅಭಿಪ್ರಾಯ. ಅದ್ರ ಪ್ರಕಾರ ನೀವೆಲ್ಲರನ್ನು ಓಕೆ ಅಂತಂದ್ರೆ ಅದ್ರ ಪ್ರಕಾರ ನಾವೆಲ್ಲ ವ್ಯವಸ್ಥೆ ಮಾಡ್ಕೊಂತೀವಿ.
ಆದ ತಕ್ಷಣನೇ ಒಂದು ಲಕ್ಷ ಎಂಬತ್ತು ಎಂಬತ್ತು ಸಾವಿರ ರೂಪಾಯಿ ಎಸ್ ಎಫ್ ಸಿ ಗ್ರ್ಯಾಂಟಲ್ಲಿ ಹಾಕಿಸ್ಬಿಟ್ಟು.
ಮೊನ್ನೆನಾ?
ಹ್ಞೂ ಸರ್, ಹ್ಞೂ ಸರ್.
ಮೊನ್ನೆ ಮೀಟಿಂಗ್ ಅಲ್ಲಿ ಹತ್ತನೇ ತಾರೀಕು.
ಹ್ಞೂ ಸರ್, ಹೌದು ಸರ್. ಆ ಟೆಂಡ್ರ್ ಆ ಟೆಂಡ್ರು ಆಗಿದೆ ಸರ್. ನಾಳೆ ಟೆಂಡ್ರ್ ಓಪನ್ ಇದೆ. ಸ್ಟಾರ್ಟಲ್ಲೇ ಕೆಲಸ ಶುರು ಆಗುತ್ತೆ ಸರ್. ಇಲ್ಲ, ಒಂದು ತಿಂಗಳಲ್ಲೇ ಕೆಲಸ ಶುರು ಆಗುತ್ತೆ ಸರ್. ಪೂರ್ತಿ ಅ- ಅಭಿವೃದ್ಧಿಗೆ, ಪಾರ್ಕ್ ಇದು ಇದು ಸರ್ಕಲ್ ಅಭಿವೃದ್ಧಿಗೆ ಆಗುತ್ತೆ ಸರ್.
ಹಾ, ಸರ್ಕಲ್ ಅಭಿವೃದ್ಧಿ ಆಗಿಲ್ಲ.
ಹೌದು ಹೌದು ಸರ್.
ಟ್ಯಾಂಕ್ ಎರಡು ಸೇರಿ ಎರಡು
ಎರಡು ಇದೆ ಸರ್ ಅದರಲ್ಲಿ. ಎರಡು ಸೇರಿ ಸರ್.
ಎಷ್ಟು ಲಕ್ಷಕ್ಕಾಗಿದೆ ಸರ್?
ಒಂದು ಲಕ್ಷ ಎಂಬತ್ತು ಸಾವಿರ.
ಓಕೆ ಓಕೆ.
ಟೆಂಡ್ರು ಆಗಿದೆ ಆಲ್ರೆಡಿ.
ಸೇಮ್ ಅಲ್ಲೇ ಅಲ್ವಾ?
ಹಾಂ, ಅಲ್ಲೇ ಸರ್.
ಮೊನ್ನೆ.
ಹಾಂ.